ತಾಡುನ್ಯ ತಾಡುನ್ಯ. ಏನಮ್ಮ? ಬಳ್ಳಿ ಮನೆ ಹತ್ರಕ್ಕೆ ಹೋದೆ, ಇರೋ ಬತ್ತಿಲೆಲ್ಲ ಒಡಬಿಟ್ಟು. ಹಾಂ, ತಾಡು ಪಾತ್ರೆ ಅನ್ನ ಪಾತ್ರೆ ಎಲ್ಲ ಅಂದೇ ಐತೆ. ತಿಳಿ ಹಿಂಗ ತೊಲ್ಬಿಟ್ಟು ತಾತ ಎಲ್ಲ ಗೊತ್ತಿತ್ತು ಬಡನ ಬಮ್ಮ. ಹ್ಞೂ ಹ್ಞೂ ಸರಿ ನಡಿ ಹೋಗೋಣ.
ಏ ಸರಸ್ವತಿ.
ಏ ತಿತ್ತಣ ಬಂಬುತ್ರ?
ಹ್ಞೂ ಬಂದ್ಬಿಟ್ರಮ್ಮ. ನಮ್ಮೂರು ನಮಗೆ ಚವಿ ಬೆಲ್ಲ. ಹ್ಞೂ
ತಪ್ಪನಲ್ಲ.
ಬತಾ ಬತಾ ನಮ್ಮ ಅಪ್ಪನು ನಮ್ಮ ಅಮ್ಮನು ಹ್ಞೂ ಗುಂದಳಮ್ಮನು ಎಲ್ಲನೂ.
ಏ ಗುಂದಾರಮ್ಮನು ಲಮ್ಮನ ಅಲ್ಲೇ ಇತ್ತಾಡ ಅಂತ ಹೇಳ್ತಾನೆ ನೀವು.
ಯಾವೆರಡೂ ಇರಿಲ್ಲ. ಹ್ಞೂ ಓಡ್ ಬಂದ್ಬಿಟ್ರು.
ಲಪ್ಪ.
ಏನು ಸಾವಿತ್ರಮ್ಮನ ಮಾತಾಡ್ಸ್ಕೊಂಡು ಹೋಗಿ ಬಂದ್ರೇನು?
ಹ್ಞೂ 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 ಹತ್ತದೆ ಒಬ್ಳೇ ಇದ್ದೀನಲ್ಲ, ಅದಕ್ಕೆ ಮಾತಾಡ್ತಾನೆ ಹೋಗೋಣ ಅಂತ ಬಂದ್ರಿ. ಲೇಲಮ್ಮ ಅಲ್ಲೇ ಇರ್ತೀರಿ ಅಂತ ಹೋಗ್ಬಿಟ್ಟು ಯಾಕೆ ಬಂದಿರೋದು ನೀನು?
ಅಯ್ಯೋ ಹೋಗಲೆ, ಅಲ್ಲಿ ಇರೋಕ್ಕೆ ಆಗಲ್ಲಮ್ಮ, ಹೊಸ ಜಾಗ ಅಲ್ಲ, ಇರೋಕ್ಕೆ ಆಗಲ್ಲ, ಹೋಗು ನಂಕ. ಅಲ್ಲೇ ಎದ್ರ ಮನೆಗ ಒಬ್ರವ್ರೆ ಜಗ್ಗಪ್ಪನಂತ, ಅವರೇ ನಾವೇ ಊಟ ಕೊಡ್ತೀರಲ್ಲಮ್ಮ ಅಂತಂದ್ರು, ಅದಕ್ಕೆ ಬಂದ್ಬಿಟ್ರೆ ನಾವು.
ಚೋಡಾತು ಬಿಡು, ಪಾಪ ಅವನ್ಕ ಊಟ ಬೇರೆನೆ.
ಅಯ್ಯೋ ಹೋಟ್ಲ್ ಅದ್ರ ಪಕ್ಕದಾಗೆ ಎಲ್ಲ ತಿನ್ಕೊಂತಾನೆ, ಯಾವ್ದಾರ ಒಂದು ಹೆಣ್ಣು ನೋಡಿ ಬಿರಿನ್ ಮದುವೆ ಮಾಡಿದ್ರೆ ಆಯ್ತು ಬಿಡು.
ಓ ಅಂದೆ ಅಂದೆ, ಹ್ಞೂ ತಡಿ ಬಿಡು ಆತು.
ಅಕ್ಕೋ ನಡಿಯಕ್ಕೋ ನಡಿಯಕ್ಕ, ಅಷ್ಟು ಊಟ ತಿನ್ಬಿಟ್ರು ಅಷ್ಟೊತ್ತು ಮಲ್ಕೊಂಬಿಡೋಣ.
ಹ್ಞೂ ನಡಿಯಮ್ಮ. ಅಪ್ಪೋ ನನ್ನ ತೋಟ ಕಡೆ ಹಂಗೆ ಹೋಗಿ ಬರ್ತೀನಿ. ಏನಪ್ಪ ತೋಟ ಏನಾಯ್ತು ಏನೋ, ದ್ರಾಕ್ಷಿ ಬೇರೆ ಕೀಳ್ಬೇಕು. ಹಾಂ ಸಂಧ್ಯಾ ಹೋಗಿ ನೋಡ್ಕೊಂಬತ್ತಾಳೆ ಅಂತ ಹೇಳಪ್ಪ. ಇಲ್ಲ ಇಲ್ಲ, ಯಾಕೋ ನನ್ನ ಮನ್ಸು ತಡಿತಾ ಇಲ್ಲ, ನನ್ನ ತೋಟದ ಹಂಗೆ ಹೋಗಿ ಬರ್ತೀನಿ. ಇನ್ನೇನಮ್ಮ ಸರಸ್ವತಮ್ಮ? ರಘು
ನಗು ಮನೆಗ ಅವನೇ ಊಟ ಏನೋ ತಿನ್ನಿತು ಮಗನಿದ್ನು. ನಾನು ತಡಿನ ಸಾವಿತ್ರಿ ಹತ್ತಿದೆ, ನಾ ಮಾತಾಡಕ್ಕ ಬಂದಿಲ್ಲಪ್ಪ.
ಹ್ಞೂ ಸರಮ್ಮ, ಹೋಗ್ರಷ್ಟು ಸ್ನಾನ ಮಾಡ್ಕೊಂತೀನಿ.
ಹ್ಞೂ ತಡಿಲಪ್ಪ ಆತ. ಇರು ಇರು, ಸಾವಿತ್ರಿ ಹತ್ತಿದೆ ಏನನ ಏಬಿದ್ರೆ ಏನ್ ಮಾರೋದು?
ಮೌ ಹೋಗಮ್ಮ, ಹೇಳೋಗಮ್ಮ, ಬೇಗ ಹೋಗಮ್ಮ, ಸಾವಿತ್ರಿ ಹತ್ತು ಕೇಳ್ಬಿಡೋಗು, ಏನು ಹೇಳ್ಬೇಡ ಅಂತ. ಕು ಏ ನೀವೇನಪ್ಪ ಹಿಂಗಾಡ್ತಾ ಇದ್ದೀರಾ? ನೀನೇನು ಯೋಚನೆ ಮಾಡ್ತಾ ಇದ್ದೆ? ನಾನೇನು ಯೋಚನೆ ಮಾಡಲಿ, ಸುಮ್ಮನೆ ನಮ್ಮ ಅಮ್ಮನ ಒಳಗಡೆ ಕೂತ್ರಲ್ಲ ಏನು ಅಂತ ನೋಡ್ತಾ ಇದ್ದೆ ಅಷ್ಟೇ. ಅಷ್ಟಕ್ಕೆ ನೀವು ಭಯಕ್ಸ್ಬಿಡೋದಾ? ಓಹೋ ಏನು ಭಯ ಪಟ್ಬಿಟ್ಟೆ ನೀನು, ಬಜಾರಿ ನೀನು. ಹ್ಮ್ ಬಜಾರಿ ಆದ್ರೇನೆ ಇವಾಗಿನ ಕಾಲದಾಗೆ, ಇಲ್ಲ ಅಂತಂದ್ರೆ ಜೀವನ ಮಾಡೋದು ಕಷ್ಟ. ಓ ಹಂಗೆ ಹಂಗೆ, ಸರಿ ಸರಿ. ಇನ್ನೇನು ಮೇಡಮ್ ಸಮಾಚಾರ? ಏನೋ ಸರ್ ಎಲ್ಲ ಹೇಳ್ಬೇಕು ನೀವೇ. ಚೈತನ್ಯಕ್ಕೆ ಫೋನ್ ಮಾಡಿದ್ದ? ಹ್ಞೂ ಮಾಡಿದ್ದೆ, ಮಾಡ್ತಾನೆ ಇರ್ತಾಳೆ. ಅಲ್ಲ ಒಂದು ಹದಿನೈದು ದಿವಸ ಇದ್ಬಿಟ್ಟು ಬರ್ರಿ ಅಂದ್ರೆ ಎಷ್ಟು ಬೇಗ ಬಂದವ್ರು ನೋಡು. ಹರ್ಷ ಅವ್ರ ಆಸ್ಪತ್ರೆಗೆ ಹೋಗ್ಬೇಡ, ರಜೆ ಹಾಕೊಂಡಿದ್ರೆ ನೀನು ಸುಮ್ಮನೆ ನಡ್ಕೊಂಡ ಬರುತ್ತೆ ದುಡ್ಡು. ಅದೇ ಅದೇ. ಎಲ್ಲಿ ನಿಮ್ಮ ಡ್ಯಾಡಿ? ಡ್ಯಾಡಿ ಅಜ್ಜಿ ಮನೆ. ನಾವಿಲ್ಲಿ ಮನೆ ಬೀಗ ಹಾಕ್ಬಿಟ್ಟಿದ್ದೀರಿ. ಮನೆ ಬೀಗ ಹಾಕಿದ್ರಿ? ಹ್ಞೂ ಬೀಗ ಹಾಕಿದ್ರಿ. ಅವ್ರ ಮನೆ ಅವ್ರ ಮನೇಲಿ ಅವರೇ ಇವಾಗ. ಹಂಗಾದ್ರೆ ಇವಾಗ ಕೆಲಸ ಒಂದು ತೆಗಿಸ್ಬೇಕು. ಕೆಲಸ ತೆಗಿಸ್ಬಿಟ್ಟು ಆಮೇಲೆ ನಿಮ್ಮ ಅಪ್ಪನಿಗೆ ಚಳಿ ಬಿಡಿಸ್ತೀನಿ ನೋಡು. ನನಗೆ ಗೊತ್ತಿರೋ ಮಟ್ಟಿಗೆ ಕೆಲಸ ತೆಗ್ಸೋದು ಬೇಡ ಅಂತ ಅನ್ಸುತ್ತೆ ನನಗೆ. ಇವಾಗಲೇ ಬೇಕಾದಷ್ಟು ಬುದ್ಧಿ ಕಲ್ತವ್ರಲ್ಲ, ಇನ್ನೇನು. ಅಪ್ಪನ್ನ ಬಿಟ್ಕೊಡೋ ಮಾತು ಹೇಳೋದೇ ಇಲ್ಲ. ನೀವೇ ಚೆನ್ನಾಗಿ ಹೇಳ್ತೀರಾ? ಹಾಂ, ನಮ್ಮ ಅಪ್ಪನ ನಾನು ಬಿಟ್ಕೊಡಕ್ಕಾಗುತ್ತಾ? ಅಯ್ಯೋ ಎಲ್ಲಿ ಬಿಟ್ಕೊಡ್ಬೇಡಮ್ಮ, ಆಯ್ತಾ? ಹ್ಞೂ ಬಂದ್ಬಿಟ್ಟೆ. ಎಲ್ಲೋಗಿದೆ ನೀನು ತರಳೆ?
ಅಯ್ಯೋ ನಾಮಣ್ಣ, ಎಂತ ಕೆಟ್ಟ ಹೋಗ್ತದೆ ಗೊತ್ತಾ?
ಎಂಥ ಕೆಲಸ ಆಯ್ತು?
ಎಲ್ಲಿ ಎಲ್ಲಿ
ಏನು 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 ಶಿವಪದಾರ್ಥ ಎಲ್ಲಿ ಎಲ್ಲಿ ಅಂತ ಇದೆಯಾ? ಏನು ವಿಷಯ?
ಅಯ್ಯೋ ಶಿವಪ್ಪ ತಾತ, ಏನಂತ ಹೇಳಿ ನಾನು, ಎಲ್ಲ ಮೋತ ಆಗೋಗ್ಬಿಟ್ಟಳಪ್ಪ ನಿಂಗ, ಮೋತ ಮೋತ, ಎಲ್ಲಾರು ಮೋತ ಮಾಡ್ಬಿಟ್ಟವಳೆ. ಏನು ಮಾರೋದು ಹೇಳು? ನಂಗಂತೂ ಹೊಟ್ಟೆನೇ ಉರಿತದಪ್ಪ, ಮುಂದಕ್ಕೆ ಬೋಳೆ ನೋವಾಗ್ಬಿಟ್ಟದೆ ನಿನ್ನನ್ನು ನೋಡಿದ್ರೆ ಶಿವಪ್ಪ ತಾತ.
ಏನು ಅಂಥದ್ದು ಆಗಬಾರ್ದಾಗಿರೋದು?
ಏನಂದ್ರೆ ತೇಯಿ ಅಕ್ಕ ಓಡೋಗ್ಬಿಟ್ಟವಳೆ.
ಏನು?
ತೇಯಿ ಅಕ್ಕ ಓಡೋಗ್ಬಿಟ್ಟವಳೆ. ಹ್ಮ್ ಅವತ್ತು ನಾನು ನೋಡಿನಿ, ಬ್ಯಾಗ ಎತ್ಕೊಂಡು ತೀರ ಹಾಕೊಂಡು ತಡ ಹಾಕೊಂಡು ಹೊಟ್ಟೋಗ್ಬಿಟ್ಟಳು. ಫೋನ್ ಮಾಡಿಲ್ಲ, ನಾನು ಬಂಗುಳ್ಕ ಬರ್ತೇನೆ ನೀನು ಬಾ ಅಂತ ಹೇಳಿಲ್ಲ, ಓಡೋಗ್ಬಿಟ್ಟಳು. ಹ್ಞೂ, ತೇಯಿ ಅಕ್ಕ ಇವಾಗ ಮನೆಗೆ ಇಲ್ಲ.
ಏ ರಾಮು, ಏನು ಹೇಳ್ತಾ ಇರೋದು ಜಾನು?
ಅಣ್ಣ
ಅಗೋ ಅಂತತಿ ಅಂತತಿ.
ಏನೇ ಜಾನಕಿ ಎತ್ತೋಗಿದ್ದೆ?
ನಾನು ಮಗು ನೋಡ್ಕೊಂಬರ್ಕ ಒಯ್ನೆ ಅಂತತಿ. ಅಯ್ಯೋ, ಇವಾಗ ನಾನು ಹೇಳೋ ಮಾತು ನೀನು ಕೇಳಿದ್ರೆ ಅಲ್ಲ ಆಟ ತಕ್ಕು ಬಣ್ಣಿ ತದಂತೀಯ ನೀನು. ಹ್ಞೂ.
ಇವಳೇನು ಹಿಂಗೆ ಹೇಳ್ತಾವಳೆ? ಲೇ ಏನಾಯ್ತೆ, ಯಾಕೇನಾಯ್ತೆ?
ಏ ಯಾರ್ಗ ಹೇಳ ಅಲ್ಲ, ತೇಯಿ ಓಡೋಗ್ಬಿಟ್ಲು.
ಅಯ್ಯೋ ಏನು ಹಿಂಗೆ ಹೇಳ್ತಾವಳೆ? ಲೇ ಸಾವಿತ್ರಿ, ಲೇ ದೊಡ್ಡ ಮನುಷ್ಯ ಬಾರ ಇಲ್ಲಿ. ಅಕ್ಕ ಬಿರಿ ಬಾಕ ಇಲ್ಲಿ.
ಯಾಕೆ ಏನಾಯ್ತೆ?
ಅಣ್ಣ ಬೈಲೆ, ನಿನ್ನ ಹತ್ರ ಮಾತಾಡ್ಬೇಕು ಬಾ.
ಏನು ಮಾತಾಡೋದಪ್ಪ? ಏನಪ್ಪ ಇದೆಲ್ಲ ನಾನು? ಹಾಂ, ಏನಿದೆಲ್ಲ ನಾನು? ಅಲ್ಲ, ಮಾತಾಡೋದು ಏನೈತೆ?
ಇಲ್ಲ ಬಾಣ, ಬಾ ನೀನು.
ನಾನು ಕನಸು ಮನ್ಸಾಗೂ ಇದನ್ನೆಲ್ಲ ನೆನ್ಸ್ಕೊಂಡಿಲ್ಲ. ಏನಿದು?
ನಾನು ಹೇಳಿದ್ನಲ್ಲ ಬಾಣ, ನಾನು ಹೇಳ್ತೀನಿ ಅಂತ. ಬಾ ಬಾಣ ನೀನು.
ಲೇ ಏನೈತೆ? ಯಾಕ್ರೆ ಯಾಕೆ ಜಾನುವ?
ಅಯ್ಯೋ ದುಂಡಮಾಚಿ, ತೇಯಿ ಓಡೋಗ್ಬಿಟ್ಲು. ಹ್ಞೂ.
ಲೇ ಏನು ಹಿಂಗೆ ಹೇಳ್ತಾ ಇದೀಯಾ?
ನೋಡ್ದಕ್ಕ, ಈ ಸಾವಿತ್ರಿನ ಕೂಗ್ತಾ ಇದ್ರೆ ಎಷ್ಟು ದಿಮಾಕ್ ಇಳ್ಕಲೇ. ಯಾವಳ ಸಾವಿತ್ರಿ? ಅತ್ತೆ ಅತ್ತೆ ಅಲ್ಲೇ ಇರ್ತೀನಿ ಅಂತ ಹೋದ್ರಿ ಬಂದ್ಬಿಟ್ಟಿದ್ದೀರಲ್ಲ. ಹೋಗಿ ಯಾವಾಗ ಮೂರ್ನಾಲ್ಕು ದಿವಸ ಆಗಿಲ್ಲ. ಇದೇನ ನೀನು ಉದ್ಧಾರ ಮಾಡೋದು ಮನೆ? ನಾವೇನ ಅಲ್ಲೇ ಇದ್ಬಿಟ್ರೆ ಇನ್ನೇನಿಲ್ಲ, ಸೋಪು ಸರ್ಪಾಕಿ ಕ್ಲೀನ್ಗ ತೊಳೆದ್ಬಿಡ್ತೀಯ ಮನೇನ. ಹ್ಞೂ ಏನ ಮಾಡಿರೋ ಕೆಲಸ ನೀನು? ಏನ್ ಮಾಡಿರೋದು ಕೆಲಸ? ಏನತ್ತೆ ಏನಾಯ್ತು? ನಾನೇನು ಮಾಡಿದ್ನೆ?
ಎಲ್ಲಮ್ಮ ಸ್ನೇಹ?
ನೋಡ್ತೇನಕ್ಕ, ನೋಡ್ದಾ? ಇವಳು ಹಿಂಗೇನ ನೋಡ್ಕೊಳ್ಳೋದು? ಇವಳು ಮೇಲೆ ಏನಾನ ಮನೆ ಜವಾಬ್ದಾರಿ ಬಿಟ್ಬಿಟ್ಟು ಹೋಗ್ಬಿಟ್ರೆ ಅಷ್ಟೇ ಇನ್ನ. ಹ್ಞೂ ಕೈ ಚಿಪ್ ಕೊಡ್ತಾಳೆ ಇವಳು. ಅಲ್ಲ, ಒಬ್ಬಳು ನೋಡ್ಕೊಳಕ್ ನಿನ್ ಕೈಲಾಗಿಲ್ಲ. ಅತ್ತೆ ಅವಳೇನು ಚಿಕ್ಕ ಮಗುವ ನೋಡ್ಕೊಂಡಿರಕ್ಕ? ಇವಾಗ ಜಾನುನೇ ನೋಡ್ಕೊಂಡಿರಕ್ಕಾಗಲ್ಲ. ಅವಳು ಹಂಗೆ ಓದ್ತಾಳೆ ಹಂಗೆ ಬರ್ತಾಳೆ, ಏನೋ ಮಾಡ್ತಾಳೆ ಬಿಡು ಅಂತ ನನ್ನ ಪಾಡಕ್ಕೆ ನಾನು ಕೆಲಸ ಮಾಡ್ಕೊಂತ ಇದ್ನೆ. ಇದ್ದಿದ್ದು ಒಬ್ಳು ನಾನು ತೋಟದ ಹತ್ರ ನೋಡ್ಕೊಬೇಕು, ಮನೆ ಹತ್ರ ನೋಡ್ಕೊಬೇಕು. ಇವಳು ಹಿಂಗೆ ಮಾಡ್ತಾಳೆ ಅಂತ ಯಾರು ಗೊತ್ತತ್ತೆ? ಅಲ್ಲ, ಅವಳು ಏನು ಮಾಡ್ತಾವಳೆ, ಎತ್ತು ಮಾಡ್ತಾವಳೆ, ಏನು ಫೋನಾಗ ಏನು ಮಾಡ್ತಾವಳೆ ಅದೆಲ್ಲ ನೋಡ್ಕೊಳಕ್ ನಿಂಕಾಗಲ್ಲ. ಆಗಲ್ಲ ನಿಂಕ? ಆ ಫೋನಾಗ ಅವಳ ಕೈಲಿ ಬೊಂಬಗ್ಲಿಕ್ಸ್ಕೊಂಡು ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟೇನೋ?
ಲೇ ಅಂತತಿ
ನಂಗೇನು ತಿಳಿದತ್ತೆ, ನನ್ನ ತೋಟದ ಹೋಗಿದ್ನಿ, ಬರೋಪಟ್ಕೆ ಜಾನು ಹೇಳಿದ್ಲು ಹಿಂಗೆ ಹೋದ್ಲು ಅಂತ. ನನಗೆ ಹೋಗಿರೋಳ್ ನಾನು ಇಟ್ಕೊಂಬರಕತ್ತದ? ನನ್ಗೇನು ತಿಳಿದು, ಯಾರ ಜೊತೆಗೆ ಹೋದ್ಲೋ ಏನಾದ್ಲೋ ಏನೋ ತಿಳಿದು. ಸರೋಜಮ್ಮನ ಮನ್ಕೇನ ಹೋಗೋಳೇನೋ ಫೋನ್ ಮಾಡಿ ಕೇಳಂಗಿದ್ರೆ ಕೇಳ್ಕೊಳ್ರಿ. ನನ್ನ ಮೇಲೆ ಮಾತ್ರ ನೀವು ನಿಷ್ಠೂರ ಹಾಕ್ಬೇಡ್ರಿ. ನಾವೇನು ಅಲ್ಲೇ ಸುತ್ತಾಡಕ್ಕೇನು ಹೋಗಿಲ್ಲಮ್ಮ. ನಿನ್ನ ಮಗನ್ನ ಬಿಟ್ಬಿಟ್ಟು ಅವನ್ಗೆ ಟಮಾಟ್ ಗೊಜ್ಜು ಅನ್ನ ಮಾಡೋದು ಹೇಳ್ಕೊಟ್ಬಿಟ್ಟು ಬರಕ್ಕ ಹೋಗಿದ್ರಿ. ಹ್ಞೂ, ಅಲ್ಲೇ ಸುತ್ತಾಡ್ಕೊಂಬರಕ್ಕೇನು ಹೋಗಿಲ್ಲ. ನಮ್ಮ ಕೆಲ್ಸಕ್ಕೆಲ್ಲ ಹೋಗಿದ್ದಿದ್ದು, ನಿನ್ನ ಮಗನ ಕೆಲ್ಸಕ್ಕೆ ಹೋಗಿದ್ದಿದ್ದು. ಏನೋ ಒಬ್ಬ ನೋಡ್ಕೊಳಕ್ ನಿನ್ ಕೈಲಾಗಲ್ಲ.
ಸಾವಿತ್ರಮ್ಮ, ಹ್ಞೂ ಮನೆಗೆ ಒಂದಷ್ಟು ಒಡವೆ ಕಾಣಿಸ್ತಾ ಇಲ್ಲಲ್ಲಮ್ಮ.
ಅವ್ವ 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 ಒಡವೆಗಳು ಹೊಲ್ಟೋಗ್ಬಿಟ್ವಾ? ಹಾಂ, ನೀನೇ ಏನಾನ ಕಿತಾಪತಿ ಮಾಡಿ ಕಟ್ ಕಳಿಸ್ತೇನೆ ನೋಡೆ. ಅತ್ತೆ ದೇವ್ರನಿಗೂ ನನಗೆ ತಿಳಿದತ್ತೆ.
ಎಲ್ಲಿ ಹೋಗ್ತೀನಿ ಅಂತ ಏನೇನು ಹೇಳ್ಬಿಟ್ಟು ಹೋದ್ಲೇನಮ್ಮ?
ಇಲ್ಲ ಮವ, ದೇವ್ರನಿಗೂ ನನಗೆ ತಿಳಿದು ಮವ. ಜಾನು ಹೇಳೋವರೆಗೂ ನಂಗೆ ತಿಳಿಯೇ ತಿಳಿದು. ಎಲ್ಲೋ ರೂಮಾಗ ಮಲ್ಕೊಂಡವಳೆ ಅಂತ ಅನ್ಕೊಂಡಿದ್ದೆ. ಇನ್ನೇನು ನಮ್ಮ ಮಾತು ಕೇಳ್ತಾಳೆ ಅವಳು? ಮಾತಾಡ್ಸಿದ್ರೆ ಜಗಳಕ್ಕೆ ಬರ್ತಾಳೆ. ಅದಕ್ಕೆ ಅವಳು ಪಾಡ್ಕೊಳ್ಳವಳೆ ಅಂತ ನನ್ನ ಪಾಡ್ಕ ನಾನು ಕೆಲಸ ಮಾಡ್ಕೊಂಡಿದ್ನಿ. ಒಡವೆದೆಲ್ಲ ನನಗೆ ತಿಳಿದು ಮವ. ಒಡವೆ ಗಿಡವೆ ಏನು ಎತ್ಕೊಂಡೋಗಿರಲ್ಲ ಅವಳು. ಇವಳೆ ಏನೋ ಕಿತಾಪತಿ ಮಾಡಿ ಅವ್ರ ಅಮ್ಮನ್ಗೇನೋ ಸಾಕ್ಸಿತ್ತಾಳೆ ನೋಡು ಒಡವೆ. ಸರಿಯಾಗಿ ನೋಡು. ಹ್ಞೂ, ಸಾಕ್ಸಿತ್ತಾಳೆ. ಹೆಂಗು ಯಾರು ಇಲ್ಲಲ್ಲ ಮನೆಗ, ಅದಕ್ಕೆ ಸಾಕ್ಸಿರ್ತಾಳೆ ದಂಡಿಯಾಗಿ ಎಷ್ಟು ಬೇಕೋ ಅಷ್ಟು. ಅತ್ತೆ ಬಾಯ್ ಐತೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಡತ್ತೆ. ನಮ್ಮ ಅಮ್ಮನ್ಗೆ ಏನಕ್ಕೆ ಬೇಕತ್ತೆ? ಏನಕ್ಕೆ ಬೇಕೇಳು? ಇರಕ್ಕೆ ಮನೆ ಅದೇ, ದುಡಿಯೋಕೆ ಅಂಗಡಿ ಅದೇ, ಇರೋದೊಂದು ಪ್ರಾಣ ಅದು. ಇಷ್ಟೆಲ್ಲ ಒಡವೆ ಎತ್ಕೊಂಡೋಗಿ ಏನು ಮಾಡ್ತಾಳೆ ನಮ್ಮ ಅಮ್ಮನ? ಏನೇನೋ ಮಾತಾಡ್ಬೇಡ ಅತ್ತೆ ನೀನು.
ಅಲ್ಲಮ್ಮ, ಅವಳು ಫೋನಾಗ ಏನನ್ನ ಮಾತಾಡ್ತಾ ಇದ್ದಿದ್ದು ಅದೆಲ್ಲ ನಿಂಗೆ ತಿಳಿಲೇನಮ್ಮ?
ಇಲ್ಲ ಅತ್ತೆ, ದೇವ್ರಣಗೂ ನನ್ಗೇನು ತಿಳಿದತ್ತೆ. ಊರಿಗೆ ಹೋಗ್ತೀನಿ ಅಂತ ಹೇಳಿದ್ಲಷ್ಟೇ. ಅವಳು ಹೋಗೋಗು ನಾನು ನೋಡಿಲ್ಲ. ನಾನು ತೋಟ ಕಡೆಯಿಂದ ಬರೋಪಟ್ಟಿಗೆ ಜಾನು ಹೇಳಿದ್ಲು, ಹಿಂಗೆ ಹೋದ್ಲು, ನಾನು ಬೆಂಗಳೂರಾಗಿದ್ದೀನಿ ಬಾ ಅಂತ ಯಾರಿಗೋ ಹೇಳ್ತಾ ಇದ್ಲು ಅಂತ ಹೇಳಿದ್ಲು. ಅಷ್ಟು ಬಿಟ್ಟರೆ ನಂಗೆ ಇನ್ನೇನು ತಿಳಿದತ್ತೆ.
ಎಂಥ ಕೆಲಸ ಆಯ್ತಮ್ಮ, ಒಡವೆ ಎತ್ಕೊಂಡು ಹೋಗೋಳಲ್ಲಮ್ಮ ಒಂದಷ್ಟು ಒಡವೆ. ಏನು ಮಾಡೋದು, ದಿಕ್ಕೇ ತೋರಿಸ್ತಾ ಇಲ್ಲಲ್ಲ. ಹಾಂ, ಚೈತನ್ಯ ಮದುವೆಕಂತ ಎಲ್ಲರಿಗೂ ಒಡವೆ ಕೊಟ್ಟಿದ್ನಲ್ಲ, ಆ ಒಡವೆ ಎಲ್ಲ ಈಸ್ಕೊಂಡು ಆ ಬೀರುವ ಕಿಕ್ಕದಿರ ಈಚೆ ಕಡೆನೇ ಇಕ್ಕಿದ್ನಿ ನನ್ನ ಬಟ್ಟೆಗಳಿಕ್ಕೋತವ. ಅದನ್ನೇ ಎತ್ಕೊಂಡು ಹೊರಟ್ಬಿಟ್ಟವಳು ನೋಡಮ್ಮ. ಮದುವೆಗಂತ ಕೊಟ್ಟಿದ್ದು ಒಡವೆ ನಾನು ಒಳಗನ ಇಕ್ಕಿದ್ರೆ ಆ ಒಡವೆ ನನಗೆ ದಕ್ಕೋತ್ ನೋಡು. ಎಂಥ ಕೆಲಸ ಆಯಿತು ನೋಡಮ್ಮ.
ಅಲ್ಲ, ಒಂದು ಹುಡುಗಿನ ನೋಡ್ಕೊಳಕ್ ನಿನ್ನ ಕೈಲಿ ಆಗಿಲ್ಲ ಅಂದ್ರೆ ಎಷ್ಟು ಮಾತ್ರನೇ ನಿಂಕ, ಎಷ್ಟು ಮಾತ್ರ ಮೈ ಮೇಲೆ ಪ್ರಜ್ಞೆ ಅದ ನಿಂಕ.
ಐ, ಬಾಯಿ ಮುಚ್ಕೊಂಡಿರೆ. ಅವಳೇನು ಎಳೆ ಮಗುವಲ್ಲ ನೋಡ್ಕೊಳಕ, ಅವಳಕ್ಕೂ ಬುದ್ಧಿ ವಿದ್ಯೆ ಅದೇ. ಏನು ಅವಳು ನೋಡ್ಕೊಳೋದು ಇವಳ?
ನೋಡಪ್ಪ ಸ್ವಾಮಿ, ಹೋಗಿ ಒಂದು ಕಂಪ್ಲೇಂಟ್ ಕೊಡು. ಅವಳು ಎಲ್ಲವಳ ಕರೆಸ್ಲಿ ಅಷ್ಟೇ.
ಹ್ಞೂನಪ್ಪ, ಹೋಗಪ್ಪ, ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಬಾ ಹೋಗಪ್ಪ.
ಸರಿ ಅತ್ತಿಗೆ, ಇವನು ರಾಮ್ನೇನೋ ಬೇಡ ಅಂತವನೆ, ನನಗೇನೋ ಮನ್ಸಿಗೆ ಸಮಾಧಾನ ಇಲ್ಲ. ಯಾರೋ ಎತ್ನೋರೋ ಎಲ್ಲೋಳೋ ಏನಾಗೋಳೋ ಅದೊಂದು ದಿಗ್ಲು. ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟೇ ಬಿಡ್ತೀನಿ ನಾನು. ಕರೆಸ್ಲಿ ಸಿಂಚು, ಏನೋ ಎತ್ತ ಅಂತ ವಿಚಾರಿಸೋಣ.
ಲೇ ರಾಮ, ನೀನು ನಿಮ್ಮ ತಾತನಿಬ್ರು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಬಾಗ್ರ. ಅಲ್ಲ ಅಂಬುಜಿ, ಅವಳೇ ಹೋಗ್ಬೇಕು ಅಂತ ಇಷ್ಟಪಟ್ಟು ಒಡವೆ ಎಲ್ಲ ಎತ್ಕೊಂಡು ಓಡೋಗ್ಬಿಟ್ಟವಳೆ. ಹಾಂ, ಇವಾಗ ನಾವು ಹೋಗಿ ಅವಳನ್ನ ಬಲವಂತವಾಗಿ ಕರ್ಕೊಂಬರಕತ್ತದ ಕರ್ಕೊಂಬರಕತ್ತದ ಹೇಳಂಬುಜಿ. ಲೇ ಎಲ್ಲನ ಹಾಳಾಗಿ ಹೋಗ್ಕೊಂಡ್ಲೆ, ಯಾರು ಮದುವೆ ಆಗೋಳು, ಅವ್ರು ಎತ್ನೋರು ಏನು ಅದನ್ನ ತಿಳ್ಕೊಂಬಿಡೋಣ ನಾವು.
ಹೋಗ್ರು, ಒಂದು ಕಂಪ್ಲೇಂಟ್ ಕೊಡೋಗ್ರು, ಏನು ಸಾವ್ದೋಗಲ್ಲ.
ರಾಮ, ಕಾಲ ಸರಿಲ್ಲಪ್ಪ, ಹೋಗಿ ಒಂದು ಕಂಪ್ಲೇಂಟ್ ಕೊಡೋದು ಉತ್ತಮ ಅನ್ಕೊಂತೀನಿ.
ಸರಿ ಅಣ್ಣ, ನಾನು ಹೇಳ್ದಂಗೆ ನೀನು ಕೇಳ್ತಾ ಇಲ್ಲ. ನಿನ್ನ ಸಮಾಧಾನಕ್ಕೋಸ್ಕರ ಒಂದು ಕಂಪ್ಲೇಂಟ್ ಕೊಡೋಣ ನಡಿಯೋಣ. ನಿನ್ ಮನ್ಸಿಗೆ ಸಮಾಧಾನ ಆತೈತೆ ಅಂದರೆ ಕಂಪ್ಲೇಂಟ್ ಕೊಡೋಣ ನಡಿಯೋಣ.
ಹ, ಏನೋ ಹೋಗಪ್ಪ, ನಾವು ಅನ್ಕೊಂಡೇ ಇರಲ್ಲ ಹಿಂಗೆಲ್ಲ ಆಗ್ತೈತೆ ಅಂತ. ಆದಷ್ಟು ಕತೆ ಎಲ್ಲ ಮುಂದಕ್ಕೆ ಹೋಗ್ತಾನೆ ಆಯ್ತು, ಏನೂ ಮಾಡೋಕ್ಕಾಗಲ್ಲ ನಮ್ಮ ಮನೆ ಬರ. ಬಾಪ, ಒಂದು ಕಂಪ್ಲೇಂಟ್ ಕೊಟ್ಬಿಡೋಣ ಬಾ. ಇನ್ನೊಂದು ಹತ್ತು ಬುಟ್ಟಿ ಕಿತ್ಬಿಟ್ರೆ ಒಂದು ಐದಾರು ಬುಟ್ಟಿ ಕಿತ್ತೀನಿ, ಒಳ್ಳೆ ಲಾಭ. ಹ್ಞೂ, ಎಷ್ಟು ಗೊತ್ತಾಯ್ತೋ ಅಷ್ಟು ಮಾರ್ಬಿಟ್ರೆ ಖರ್ಚು ಕಾಸನ ಬರ್ತವೆ. ಹೆಂಗೂ ಯಾರೂ ಇಲ್ಲ, ಆದಿಶಂಕರನ್ ಕರ್ಕೊಂಡು ಎಲ್ಲ ಹೋಗೋವ್ರೆ, ಒಳ್ಳೆ ಕೆಲಸ ಆಯಿತು. ಯಾರೂ ಬರ್ತಾ ಇಲ್ಲ, ಇನ್ನೊಂದು ಹತ್ತು ಬುಟ್ಟಿ ಕಿತ್ಕೊಂಡ್ಬಿಡ್ತೀನಿ. ಆಟೋ ಕರ್ಕೊಂಬಂದು ಆಟೋನಾಗ ಇಟ್ಕೊಂಡು ಎತ್ಕೊಂಡು ಹೋಗ್ಬಿಡ್ಬೇಕು. ಎಷ್ಟು ಚೆನ್ನಾಗೈತೆ ನೋಡಿ ದ್ರಾಕ್ಷಿ, ಇಷ್ಟೊತ್ತಿಗೆ ಕೀಳಬೇಕಾಗಿತ್ತು. ಎಲ್ಲ ಎಲ್ಲೆಲ್ಲ ಹೋಗೋರು ಹೋಗ್ಬಿಟ್ಟು ಬರಲಿ, ಇವತ್ತೊಂದಷ್ಟು ನಾಳೆ ಒಂದಷ್ಟು ಕಿತ್ಕೊಂತೀನಿ. ಸಂಧ್ಯಾ, ಇದೇನಮ್ಮ ತೋಟದಾಗೆ? ಅಯ್ಯೋ ನಮ್ಮ ಚಿಕ್ಕ ಭಾವನು. ಸಂಧ್ಯಾ, ಮಾವು ಸಂಧ್ಯಮ್ಮ, ಏನು ಈ ಹುಡುಗಿ ಶಬ್ದನೇ ಇಲ್ಲ. ಇದೇನು ದ್ರಾಕ್ಷಿ ಯಾರೋ ಬಿಡಿಸಿದ್ದಂಗವ್ರೆ?
ಮುಂದುವರಿಯುವುದು.